ಹಲೋ, ಹೇಗಿದ್ದೀರಪ್ಪ ಎಲ್ಲ? ನಾನು ಹೀರೆಕಾಯಿ ಇದೆಯಪ್ಪ, ಚಟ್ನಿ ಮಾಡ್ತಾಯಿದ್ದೀನಿ. ಹಾಗೆ ರೆಸಿಪಿ ಹಾಕ್ತೀನಿ. ಹೀರೆಕಾಯಿ ತೊಗೊಂಡಿದ್ದೀನಿ ಒಂದು. ಇದು ತೆಂಗಿನಕಾಯಿ, ಕರಿಬೇವು, ಹಸಿಮೆಣಸಿನ್ಕಾಯಿ, ಜೀರಿಗೆ, ಬೆಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆ ಹಣ್ಣಪ್ಪ. ಇಷ್ಟು ತಗೊಳ್ಳಿ. ಉಪ್ಪು, ಇದು ಒಂದು ಸ್ಪೂನ್ ಎಳ್ಳು, ಒಂದು ಸ್ಪೂನ್ ಕಡಲೆ ಬೀಜ, ಎರಡು ಸಪ್ರೇಟ್ ಸಪ್ರೇಟ್ ಹುರಿದ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಳ್ಳಿಪ್ಪ. ನೋಡಿಪ್ಪ, ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೋತೀನಿ. ಇದಕ್ಕೊಂದು ಸ್ವಲ್ಪ ಎಣ್ಣೆ ಬೇಕಪ್ಪ, ಜಾಸ್ತಿನೇ ಹಾಕ್ಕೊಂಡಿದ್ದೀನಿ. ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು. ಇದಿದೆಯಲ್ಲಪ್ಪ, ಇದು ಸಿಪ್ಪೆ ಇದ್ರದ್ದಪ್ಪ, ಹೀರೆಕಾಯಿ ಮೇಲಿಂದು ಸಿಪ್ಪೆ ತಕ್ಕೊಂಡಿದ್ದೀನಿ. ಮೇಲ್ಗಡೆ ಸಿಪ್ಪೆ ಅದು ಸ್ವಲ್ಪ ರಫ್ ಆಗಿರುತ್ತಲ್ಲ, ಫಸ್ಟೇ ಹಾಕಿದ್ದೀನಿ ಅಷ್ಟೇ. ಈ ಥರ ನೋಡಿಪ್ಪ, ತುಂಬ ರಫ್ ಆಗಿರೋದನ್ನು ಈ ಥರ ಬೇರೆ ಸಪ್ರೇಟ್ ತಕ್ಕೊಂಬಿಡಿ. ಮೇಲ್ಗಡೆದಿದು ಒಣಗಿರುತ್ತಿದು, ಇದನ್ನು ಸಪ್ರೇಟ್ ತಕ್ಕೊಳ್ಳಿಪ್ಪ. ಸ್ವಲ್ಪ ಮಾತ್ರ ಮೇಲ್ಗಡೆ ಒಣಗಿರೋದು ಮಾತ್ರ. ಅದಾದಮೇಲೆ ಮತ್ತೆ ಈ ಥರ ಮಾಡ್ಕೊಳ್ಳಿ. ಹಸಿರ್ದೆಲ್ಲ ಈ ಥರ ಕ್ಲೀನಾಗಿ ತೆಕ್ಕೊಂಡು ಫಸ್ಟ್ ಹಸಿಮೆಣ್ಸಿನ್ಕಾಯಿ ಜೊತೆನೇ ಇದನ್ನು ಹಾಕ್ಬಿಡಿ. ಸ್ವಲ್ಪ ರೋಸ್ಟ್ ಆಗಲಿ, ಇದು ಸ್ವಲ್ಪ ರಫ್ ಆಗಿರುತ್ತಲ್ಲ, ರೋಸ್ಟ್ ಆಗಲಿ. ಹಂಗಂತ ಈ ಸಿಪ್ಪೆ ಎಲ್ಲ ಹಾಕ್ಬಿಡಿಪ್ಪ, ಇದೆಲ್ಲ ಒಣಗಿರುತ್ತೆ. ಚೂರು ಮೂಲೆ ಮೂಲೆ ಇರುತ್ತಲ್ಲ, ಅದನ್ನು ಮಾತ್ರ ತೆಕ್ಕೊಳ್ಳಿ. ನೋಡಿಪ್ಪ, ಸಿಪ್ಪೆ ಹಸಿಮೆಣಸಿನ್ಕಾಯಿ ಸ್ವಲ್ಪ ಆಗಿದೆ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಪ್ಪ, ಜೀರಿಗೆ, ತೆಂಗಿನಕಾಯಿ ತುರಿ. ತೆಂಗಿನಕಾಯಿ ಆಪ್ಷನ್ನಪ್ಪ, ಏನು ತೆಂಗಿನಕಾಯಿ ತುರಿ ಕೆಲವರು ಹಾಕೋದೇ ಇಲ್ಲ ಅಂತಾರೆ. ಸ್ವಲ್ಪ ಇದು ಎಣ್ಣೆನ ಸ್ವಲ್ಪ ಬಾಡಲಿಪ್ಪ. ನೋಡಿ, ಈಗ ಹೀರೆಕಾಯಿ ಹಾಕ್ತೀನಪ್ಪ. ಇದು ಒಳಗಡೆ ಪೀಸ್ ಇದೆ ಹೀರೆಕಾಯಿ, ಸಿಪ್ಪೆ ತಕ್ಕೊಂಡಿದ್ದೀನಲ್ವ, ಒಳಗಡೆ ಪೀಸ್. ಇದೇನು ಬೇಗ ಆಗಿಬಿಡುತ್ತಲ್ವ, ಅದಕ್ಕೆ ಸಿಪ್ಪೆ ಫಸ್ಟ್ ಒಂದು ಸ್ವಲ್ಪ ಹಾಕ್ಕೊಂಡು ಮಗ್ಗಿಸಿ ಹಸಿಮೆಣ್ಸಿನ್ಕಾಯಿ ಜೊತೆ. ಇದೇನು ಒಂದೇ ಒಂದು 2 ನಿಮಿಷಕ್ಕೆಲ್ಲ ಆಗಿಬಿಡುತ್ತೆ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ಕೊತ್ತಂಬರಿ ಸೊಪ್ಪು ಇದಕ್ಕೆ ಹಾಕ್ಬಿಡಿಪ್ಪ.
ನೋಡಿಪ್ಪ, ಒಂದೆರಡು ಸರ್ತಿ ಈ ಥರ ಅಂದ್ಬಿಟ್ರೆ ಸಾಕು, ಒಂದೆರಡು ಸರಿಗೇ ಬಾಡ್ಬಿಡುತ್ತೆ ನೋಡಿ. ಹೀರೆಕಾಯಿ ನೀರು ಬಿಟ್ಕೊಂಡು ಹೀರೆಕಾಯಿ ನೀರೆಲ್ಲ ಹಾಗೆ ಮಗ್ಬಿಡುತ್ತೆ. ಇದಕ್ಕೆ ಒಂಚೂರು ಹುಣಸೆಹಣ್ಣು ಹಾಕಿರ್ತೀನಪ್ಪ. ಎಲ್ಲ ಒಂದಾದಮೇಲೆ ಒಂದು ಹಾಕೊಂಬಿಡಿಪ್ಪ, ಆಡಿಸ್ಬಿಡಿ. ಸ್ವಲ್ಪ ಕ್ಲೋಸ್ ಮಾಡಿ, ಬಿಸಿನಲ್ಲೇ ಇದಾಗುತ್ತೆ ನೋಡಿಪ್ಪ. ಇದಕ್ಕೆ ನೋಡಿ ಕಡಲೆ ಬೀಜ, ಎಳ್ಳು ಕ್ಲೀನ್ ಮಾಡಿ ಇಟ್ಟಿದ್ದೀನಿ ಕಡಲೆ ಬೀಜನ. ಮತ್ತು ನೋಡಿಪ್ಪ, ಇದಕ್ಕೆ ಒಂಚೂರು ಬೆಲ್ಲನೂ ಹಾಕೋತೀನಿ. ಎಳ್ಳು, ಕಡಲೆ ಬೀಜ, ಒಂಚೂರು ಬೆಲ್ಲ. ಓಕೆನಾ? ಸುಮ್ಮನೆ ತರಿಯಪ್ಪ ನೋಡಿ, ಇಷ್ಟೇ ತರಿ ತರಿ ಮಾಡಿಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ ಅದಕ್ಕೆ. ನೋಡಿಪ್ಪ, ಇದಾಗಿರುತ್ತೆ ನೋಡಿ, ಎಷ್ಟು ಚೆನ್ನಾಗಾಗಿದೆ, ಒಳ್ಳೆ ಕಲರ್ ಬಂದಿದೆ ನೋಡಿಪ್ಪ. ತಳ ಮಾತ್ರ ನೋಡಿ ಹೀಗೆ ಇರಬೇಕು, ತಳ ಒಂದು ಸ್ವಲ್ಪನೂ ಒತ್ತಬಾರ್ದಪ್ಪ. ಇದಕ್ಕೆ ಈರುಳ್ಳಿನೂ ಹಾಕ್ತಾರೆ ಅಂತಾರಪ್ಪ. ಈರುಳ್ಳಿ ಹಾಕಿದ್ರೆ ಒಂದು ಸ್ವಲ್ಪ ಪಲ್ಯ ಟೇಸ್ಟ್ ಬಂದ್ಬಿಡುತ್ತೆ, ಚಟ್ನಿ ಟೇಸ್ಟ್ ಬರಲ್ಲಪ್ಪ. ನೀವು ಈರುಳ್ಳಿ ಆಪ್ಷನ್ ನಿಮಗೆ ಇಷ್ಟ ಆದರೆ ಹಾಕೋಬೋದು. ಆದರೆ ಚಟ್ನಿಗೆ ಒಂಚೂರು ತೆಂಗಿನಕಾಯಿನೇ ಹಾಕಲ್ಲ ಇದಕ್ಕೆ. ಏನು ಗೊತ್ತಾ, ಬರೀ ಈರುಳ್ಳಿ, ಇದು ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಹೀರೆಕಾಯಿ ಹಾಕ್ಕೊಂಡು ಸ್ವಲ್ಪ ಜಜ್ಜಿ ಬಿಡ್ತಾರೆ ಕಲ್ಲಲ್ಲಿ, ಕಲ್ಲುಗಳಿರುತ್ತಲ್ಲ ಅದರಲ್ಲಿ ಜಜ್ಜಿ ಬಿಡ್ತಾರೆ ಅಪ್ಪ. ಅಷ್ಟೇ ಚಟ್ನಿ ಇದು. ನಾವು ಒಂಚೂರು ತೆಂಗಿನಕಾಯಿ ಹಾಕ್ಕೋತಾ ಇದ್ದೀವಿ ಈಗ. ಸ್ವಲ್ಪ ಆರಲಿಕ್ಕೆ ಬಿಡ್ತೀನಪ್ಪ ಈಗ. ನೋಡಿಪ್ಪ, ಸ್ವಲ್ಪ ಆರಲಿಕ್ಕೆ ಬಿಡಿ, ಆಮೇಲೆ ಜಾರಲ್ಲಿ ಹಾಕ್ಕೊಳ್ಳಿ. ಮಿಕ್ಸಿನೂ ಅಷ್ಟೇಪ್ಪ, ಇದು ತುಂಬ ತರಿ ತರಿ ಹಾಗೇ ಇರಬೇಕು, ಹೋಳೋಳು ಸಣ್ಣ ಸಣ್ಣ ಹೋಳು ಸ್ವಲ್ಪನೇ ಹಾಕ್ಕೊಳ್ಳಿ. ನೋಡಿಪ್ಪ, ಈ ಥರ ಹಾಕ್ಕೊಂಬಿಡಿ. ತುಂಬ ರಫಾಗಿ ಸುಮ್ಮನೆ ಒಂದೇ ಸುತ್ತಪ್ಪ ಅದೇ ಥರ ಹಾಕ್ಕೋಬೇಕು. ಲಾಸ್ಟ್ ರೆಸಿಪಿನಲ್ಲಿ ಬದನೆಕಾಯಿ ಚಟ್ನಿ ಕೊಟ್ಟಿದ್ದೀನಲ್ಲ, ಅದೇ ಥರ ಜೋಳದ ರೊಟ್ಟಿಗೆ ಕಾಂಬಿನೇಷನ್ನಪ್ಪ ಇದು. ನೋಡಿಪ್ಪ, ತುಂಬಾ ಎಷ್ಟು ಮುದ್ದಾಗಿದೆ ಅಂದರೆ ಎಷ್ಟು ನೋಡಿ, ಈ ಥರ ಇರಬೇಕು Heerekai chutney. ಅದು ಕಲ್ಲಲ್ಲೇ, ಆದಷ್ಟು ಕಲ್ಲಲ್ಲೇ ಜಜ್ತಾರಪ್ಪ ಇದನ್ನು. ನೋಡಿ, ತೆಂಗಿನಕಾಯಿ ಅಷ್ಟೇ ಕಡಿಮೆ ಮಾಡ್ಕೊಳ್ಳಿಪ್ಪ, ತೆಂಗಿನಕಾಯಿ ತುಂಬ ಬೇಡ. ಇದು ಕಡಲೆ ಬೀಜ ಒಂಚೂರು ಎಳ್ಳು ಹಾಕ್ಕೊಂಡಿದ್ದೀನಲ್ಲಪ್ಪ, ಅದನ್ನು ಹೀಗೆ ಹಾಕ್ಕೊಳ್ಳಿ, ಒಂದೆರಡು ಸ್ಪೂನ್ ಹಾಕ್ಕೊಳ್ಳಿ. ಬೆಲ್ಲನೂ ಇದಕ್ಕೆ ಹಾಕಿದ್ದೀನಪ್ಪ. ಈಗ ಇದನ್ನು ಈ ಥರ ತಿರುಗಿಸ್ಕೊಳ್ಳಿ.
ಸಖತ್ತಾಗಿರುತ್ತೆಪ್ಪ ಚಟ್ನಿ ಟೇಸ್ಟ್. 2 ರೊಟ್ಟಿ ತಿನ್ನೋರು 4 ರೊಟ್ಟಿ ತಿನ್ಬಿಡ್ತಾರೆ ಅಲ್ವಾ, ಈ ಥರ ಟೇಸ್ಟ್ ಇದ್ದರೆ. ಯಾವಾಗಲೂ ಇದು ಹೀರೆಕಾಯಿ ಬರೀ ತೆಂಗಿನಕಾಯಿ ಚಟ್ನಿನೇ ಬೋರ್ ಆಗಿರುತ್ತಲ್ವಾ, ಈ ಥರ ಚಟ್ನಿಗಳು ಬೋರ್ ಆಗೋದೇ ಇಲ್ಲ. ಓಕೆನಾ? ನೋಡಿ, ಸರ್ವಿಂಗ್ ಬೌಲ್ಗೆ ಹಾಕ್ತೀನಿ. ನೋಡಿಪ್ಪ, ಸರ್ವಿಂಗ್ ಪ್ಲೇಟ್ಗೆ ಹಾಕಿದ್ದೀನಿ. ಇದಂತೂ ಎಲ್ಲದಕ್ಕೂ ಸೂಟ್ ಆಗುತ್ತೆ. ಯಾವಾಗಲೂ ನೀವು ಈ ಥರ ಚಟ್ನಿಗಳಂತೂ ಬೇಜಾರು ಆಗಲ್ಲಪ್ಪ. ಎಳ್ಳು ಪುಡಿ, ಎಳ್ಳು ಕಡಲೆ ಬೀಜದ ಪುಡಿ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ತೆಂಗಿನಕಾಯಿ ನಿಮಗೆ ಸ್ವಲ್ಪನೇ ಹಾಕ್ಕೊಳ್ಳಿ, ತೆಂಗಿನಕಾಯಿ ಕೂಡ. ಹೀರೆಕಾಯಿ ಜಾಸ್ತಿ ಇರಲಿಪ್ಪ. ಓಕೆನಾ? ಸಿಪ್ಪೆನೂ ಅಷ್ಟೇ, ತುಂಬ ರಫ್ ಆಗಿರೋದು ಮಾತ್ರ ಒಂಚೂರು ತೆಗೀರಿ, ವೇಸ್ಟ್ ಮಾಡಬೇಡಿ ಅದು. ಓಕೆನಾ? Heerekai chutney. Okay, see you.